ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆಯ ಗಣತಿ ಕಾರ್ಯ ವೀಕ್ಷಣೆ ಮಾಡಿದ ಜಿಲ್ಲಾಧಿಕಾರಿ ಜಾನಕಿ ಕೆಎಂ. ಮೇ ಇಪ್ಪತ್ನಾಲ್ಕರ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ Mahalingeshwara colony, Rahmat Nagar, teachers colony ಸೇರಿದಂತೆ ನಗರದ ವಿವಿಧ ಬಡಾವಣೆಗಳಿಗೆ ಅವರು ಭೇಟಿ ನೀಡಿದರು. ಮನೆ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಕುಟುಂಬದ ಮುಖ್ಯ ಹಿರಿಯರಿಗೆ ನಿಮ್ಮ ಮನೆಗೆ ಗಣತಿ ಮಾಡಲು ಅಧಿಕಾರಿಗಳು ಬಂದಿದ್ದರಾ, ಬಂದಿದ್ದರೆ ಯಾವೆಲ್ಲ ಮಾಹಿತಿಗಳನ್ನು ಕೇಳಿದರು ಎಂದು ವಿಚಾರಣೆ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕ ಜಗದೇವ್ ಪಾಸೋಡೆ, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ಕಂದಾಯ ನಿರೀಕ್ಷಕ ಮಂಜುನಾಥ್ ದೊಡಮನಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಒಟ್ಟಾರೆ ಜಮಖಂಡಿ ಭಾಗದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆಯ ಗಣತಿ ಕಾರ್ಯ ಅಚ್ಚುಕಟ್ಟಾಗಿ ನಡೆಯುತ್ತಿದೆಯೋ ಇಲ್ಲವೋ ಎನ್ನುವುದರ ಬಗ್ಗೆ ಸ್ವತಃ ಡಿಸಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಬಿಡ್ರಿ ಬಿಡ್ರಿ, ಮನೇಲಿ ಓನರ್ ಯಾರ್ರಿ? ನೀವೇನಾ? ಬಂದಿದ್ರೇನ್ರಿ? ಕರ್ಸಿದಾರೆ. ಯಾವಾಗ ಬಂದಿದ್ರಿ? ಏಳನೇ ತಾರೀಕು ಬಂದಿದ್ರಾ? ಏನ್ ಕೇಳಿದ್ರಿ? ಎಷ್ಟು ಜನ ಇದ್ದೀರಿ ಇಲ್ಲಿ ಮನೇಲಿ?
ನಾವು ಮೂರು ಫ್ಯಾಮಿಲಿ ಅದ.
ನೀವು ಎಸ್ಸಿಗೆ ಬಂದಲ್ಲ ಹೋಗ್ಲಾರ್ದಂಗೆ ಅಡೆತಡೆ ಇದೆಯಾ ಅನ್ನುವ ಪ್ರಶ್ನೆ ಕೇಳಲಿಲ್ಲ ಅಂತ ಒಂದು ಸಣ್ಣ ಇದಿದೆ, ಆಕ್ಷೇಪಣೆ ಇದೆ. ಅದೇನು ಕೇಳಿದ್ರಾ? ಕೇಳಿದಾರೆ. ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದೀರಿ.
ಯಾರು ಮಾಡಿರಿ?
ಯಾರಿಗೆ? ಅಮ್ಮ, ನಿಮ್ಮ ಮನೆಗೆ ಸರ್ವೆ ಮಾಡಕ್ ಬಂದಿದ್ರ?
ನಾನೇ ಬಂದೇನಿ ಮೇಡಮ್, ನಾನೇ ಬಂದೇನಿ.
ನಾಗಮೋಹನ್ ದಾಸ್, ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗದ ನಿರ್ದೇಶನದಂತೆ ಒಂದು ಮನೆ ಮನೆ ಗಣತಿ ನಡೀತಿದೆ, ಎಸ್ ಸಿ ಜನಗಣತಿಗೆ ಸಂಬಂಧಪಟ್ಟಂಗೆ. ಆ ನಿಟ್ಟಿನಲ್ಲಿ ನಾನು ಈಗಾಗಲೇ ಎಲ್ಲ ಎನ್ಯುಮರೇಟ್ರು ತಮ್ಮ ತಮ್ಮ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಬಹುಪಾಲು ಮುಕ್ತಾಯ ಹಂತದಲ್ಲಿದೆ, ನಮ್ದು ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಮಾಡಿದ್ದೀವಿ. ಆದಾಗ್ಯೂ ಕೂಡ ಸಾರ್ವಜನಿಕರು ಮತ್ತು ಮುಖಂಡರು ಕೆಲವೊಂದು ಆಕ್ಷೇಪಣೆಗಳನ್ನ ಗಣತಿಯಲ್ಲಿ ಅವರು ಕಂಡುಕೊಂಡ ಆಕ್ಷೇಪಣೆಗಳನ್ನ ಜಿಲ್ಲಾಡಳಿತದ ಗಮನಕ್ಕೆ ತಂದ ಪ್ರಯುಕ್ತ ಈಗಾಗಲೇ ಮಾಡಿರುವ ಎನ್ಯುಮರೇಟರ್ ಗಣತಿಯನ್ನು ನಮ್ಮ ತಹಶೀಲ್ದಾರ್ಸ್, E Os, district nodal officer, A ಸಿಗಳು ಎಲ್ಲರೂ ಕೂಡ ರ್ಯಾಂಡಮ್ ಆಗಿ ಇಂತಿಷ್ಟು ಪ್ರಮಾಣದಲ್ಲಿ ವ್ಯಾಲಿಡೇಷನ್ ಮಾಡೋಕ್ಕೆ ನಾನು ಆದೇಶ ಮಾಡಿದ್ದೀನಿ. ಆ ಕೆಲಸವನ್ನು ಕೂಡ ಅವ್ರು ಮಾಡ್ತಿದ್ದಾರೆ. ಈ ನಡುವೆ ನಾನು ಕೂಡ ಒಂದೆರಡು ಮನೆಗಳನ್ನು, ಒಂದೆರಡು ವಾರ್ಡ್ಗಳನ್ನ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಯುವ ನಿಧಿ ಕಾರ್ಯಕ್ರಮದ ಜೊತೆಗೆ ಇದನ್ನು ಹಾಕೊಂಡು ಬಂದಿದ್ದೆ. ಈಗ ನಾನು ಮೂರು ವಾರ್ಡ್ಗಳು ವಿಸಿಟ್ ಮಾಡಿದೆ, ನೂರ ಎಪ್ಪತ್ತ್ಮೂರು, ನೂರ ಎಂಬತ್ತೆರಡು, ನೂರ ಎಪ್ಪತ್ತಾರು. ಆ ಮೂರು ವಾರ್ಡ್ಗಳಲ್ಲಿ ಮನೆ ಮನೆಗಳಲ್ಲಿ ಕೇಳಿದಾಗ ಗಣತಿದಾರರು ಅವರಿಗೆ ಮನೆಗೆ ಭೇಟಿ ಮಾಡಿದ್ದನ್ನು ಖಚಿತಪಡಿಸಿದ್ದಾರೆ. ಮತ್ತು ಕೆಲವೊಂದು ಪ್ರಶ್ನೆಗಳನ್ನ ಎಷ್ಟು ಟೈಮ್ ಕೇಳಿದರು, ಎಷ್ಟು ಹೊತ್ತಿದ್ರು, ಈ ಥರ ಎಲ್ಲ ವಿಚಾರಣೆ ಮಾಡಿದಾಗ ಸಮರ್ಪಕವಾಗಿ ಹೇಳಿದ್ದಾರೆ. ಕೆಲವೊಂದು ಮನೆಗಳಲ್ಲಿ ಅವ್ರು ಇರಲಿಲ್ಲ, ಯಾವರು ಗಣತಿದಾರರು ಹೋದಾಗ ಇದ್ದ ವ್ಯಕ್ತಿಗಳು ಆ ಮನೇಲಿ ಇರಲಿಲ್ಲ.